ಅಮ್ಮ, ವಿಷಯ ಗೊತ್ತಾಯ್ತಾ? ಏನು ಅಮ್ಮ? ಜಯಣ್ಣ ಇಲ್ವಂತಲ್ಲ, ಅದೆಲ್ಲ ಹೊಂಟೋಗಿದ್ದಾನಂತೆ. ಯಾರಂಗಂದರು? ಅಯ್ಯೋ, ಎಲ್ಲ ಮಾತಾಡ್ಕೊತಾರ ಕಣಮ್ಮ. ದೇವ ನೆನ ದಿವಸ ಇಲ್ಲಿ ಬಂದಿತ್ತಂತಲ್ಲ, ನೀವೇನೋ ಕೈಲಿ ಬೈಲಿ ಅಂತ ಮಾತಾಡ್ಸ್ ಕಳ್ಸುರಂತಲ್ಲ. ಅದಕ್ಕೆ ಅದೇನೋ ಎಲ್ಲ ಹೊಂಟೋಗನೆ ಹೊಂಟೋಗನೆ ಅನ್ಕೊಂಡು ಮಾದೇವ ಗೋವಿಂದ ಎಲ್ಲ ಹುಡುಕ್ತಿದ್ರು. ನಮ್ಮ ಮನೆ ತಕ್ಕ ಬಂದಿದ್ರು. ಜಯಣ್ಣ ಏನಾರು ನೋಡ್ದಕ್ಕ ಅನ್ಕೊಂಡು ನೋಡಿಲ್ಲ ಅಂದೆ ಕಣಕ್ಕ. ಕಣಮ್ಮ, ಎಲ್ಲ ಆಳ್ ಬಿದ್ದೋಗಿದಾನ ಗೇನರ್ ನನ್ನ ಮಗ. ಎಲ್ಲೋಗಿದಾರ ಯಾರು ಕಂಡಿದಾರು? ನೋಡಕ್ ಹೋಗಿದ್ ನಾನು ನಿನ್ ಗುಟ್ಟೆ ಕಂಡಿದಾನ. ಹೋಗವನೆ ಎಲ್ಲೋಗನೆ ಅಲ್ಲೋಗನೆ ಅನ್ಕೊಂಡು ಇದ್ರೆ ಇರ್ತಾನೆ, ಹೋದ್ರು ಹೋಯ್ತಾನೆ ಹೋಗು ಅಂತ. ಗೇನರ್ ನನ್ನ ಮಕ್ಳು ಇದ್ರೆಷ್ಟು ಹೋದ್ರೆಷ್ಟು, ಅದಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕುತ್ಕೊಳಕ್ಕದ? ನಮ್ಮ ಕಷ್ಟ ನಮಗೆ ಶಿವನೇ ಭಗವಂತ ಅಂತ. ಇನ್ನೇನು ಇರೋಬರ ದುಡ್ಡು ಎಲ್ಲ ಕಿತ್ಕೊಂಡ, ಮನೆ ಮಠದ ಮೇಲೆಲ್ಲ ಲೋನ್ ತೆಗಿಸ್ಕೊಂಡ, ಇವತ್ತು ನನ್ನ ಮಗಳನ್ನ ಬೀದಿ ಪಾಲ್ ಮಾಡ್ಬಿಟ್ಟು ಈಗ ಹೋಗ್ನಾರ್ನ ಹೋದ್ರು ಹೋಯ್ತಾನ ಹಾಕು. ಇನ್ನೇನು ಉಳ್ಸಿದಾನ ಅಂತ ಇರಕ್ಕೆ ಅವನು ಇಲ್ದರ್ ಸಿಕ್ಕಿಲ್ಲ ಹಾಕು. ಹಾಳು ಬಿದ್ದು ಹೋಗ್ಲಂತೆ, ಧೂಳು ಬಿದ್ದು ಹೋಗ್ಲಂತೆ ಅವ್ನ ಬಾಯಲ್ಲಿ ಮುನ್ನಾಕ. ಅವನು ಬರ್ಬಾರ್ ಬಂದು ಹೋಗ. ನಾಟಕ ಆಡ್ತಾನೆ ನಾಟಕ. ದರ್ದ್ರ ನನ್ನ ಮಗನೇ ಬಂದಿದ್ದಕ್ಕಂತ ಈ. ಅಯ್ಯೋ, ಅದೇ ಕಣಮ್ಮ, ಅದಕ್ಕೆ ನೆನೆ ದಿವ್ಸ ಬಂದಿತ್ತಂತಲ್ಲ. ಅದಕ್ಕೆ ಏನೇನೋ ಮಾತಾಡ್ಕೊತವ್ರೆ. ಎಸದಿನವೇ ನಿಂಗಮ್ಮನ ಜಗಳ ಮಾಡಿ ಕಳ್ಸೋರಂತೆ. ಅದಕ್ಕೆ ಜಯಣ್ಣ ಎಲ್ಲ ಹೊಂಟೋಗನೆ ಹೊಂಟೋಗನೆ ಅನ್ಕೊಂಡು ಹೆಂಗಸ್ರುಗಳೆಲ್ಲ ಏನೇನೋ ಮಾತಾಡ್ಕೊತಿದ್ರು ಕಣಮ್ಮ. ಅದಕ್ಕೆ ನಾನು ಹೋಗಿ ಹೋಗಿ ಯಶೋದಿ ಆಗಿರೋದಕ್ಕೆ ಅಮ್ಮ ಆಗಿರೋದಕ್ಕೆ ಅವ್ನು ಕುಟ್ಟು ಹೊಡೆದಾಡ್ತಾವ್ರೆ. ಬೇರೆಯವರಾಗಿದ್ರೆ ಒಂದು ಗಳಿಗೂ ಇರ್ಸ್ಕೊತಿದ್ದಿಲ್ಲ. ಪಾಪ ನಿಂಗಮ್ಮ ಮಗಳು ಕರ್ಕೊಂಬಂದು ಇರ್ಸ್ಕೊಂಡು ಅಡ್ ಚೆನ್ನಾಗಿ ನೋಡ್ಕೊಂಡು ಅಳಿ ಮೈನ್ಗೂ ಮಗಳಿಗೂ ಮಾಡ್ತದೆ. ಬೇರೆಯವರಾಗಿದ್ರೆ ಒಂದ್ ದಿವ್ಸ ಮಾಡ್ತಿದ್ದಿಲ್ಲ. ಅವ್ನು ಕಲ್ತಿರೋ ಆಟಕ್ಕೆ ಸೋಮಶೇಖರಣ್ಣ ತವ 5,000 ರೂಪಾಯಿ ಸಾಲ ಮಾಡ್ಬಿಟ್ಟು ಗೊತ್ತಾಗಿರೋದಕ್ಕೆ ಅಮ್ಮ ಉಗ್ದಿದ್ಕೆ ಅವನು ಹೊಂಟೋಗಿರೋದು. ಇಲ್ಲಿ ಇಲ್ಲಿ ಬಂದು ಸೇರ್ಕೊಂಡಿದ್ದೆ, ನೀವು ಕಿಕ್ಕಿದ್ರೋ ಇಲ್ವೋ? ಅದಕ್ಕೆ ಏನೋ ಬೇಜಾರು ಮಾಡ್ಕೊ ಹೋಗಿದ್ದಾನೇನೋ, ನೆನೆ ದಿವಸ ಹೋಗಿದ್ನಂತೆ ಅಂತ ಅಂದೆ ನಾನುವೇ. ಕೇಳಾರಮ್ಮ ಜನಗಳು, ಅವ್ರವ್ರ ಮೂಗ್ನೇರ್ಕ್ ಮಾತಾಡ್ತಾರೆ, ಏನೇನಾರು ಮಾತಾಡ್ಕೊಳ್ಳಾಕು. ಅದಕ್ಕೆ ಏನು ಮಾಡೋಕ್ಕದದು ಅಲ್ವಮ್ಮ? ಅಯ್ಯೋ, ಯಾವ ಮುಂಡರು ಏನಾರು ಮಾತಾಡ್ಕೊಳ್ಳಿ. ಇವತ್ತು ನನ್ನ ಮಗಳ ಕಷ್ಟ ನಮ್ಗೆ ಗೊತ್ತು. ಬೇರೆ ಕಂಡಿದಾರ ಗುಸಟಿರು? ಏನಾರು ಮಾತಾಡ್ಕೊಳ್ಳಾಕು, ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ ಕಣವ. ಹಾಳು ಬಿದ್ದೋಗ್ಲಿ, ಧೂಳು ಬಿದ್ದೋಗ್ಲಿ, ಅವ್ನು ಬರೋದೇ ಬೇಡ. ಇನ್ಯಾತ್ಕವನು ಅದಕ್ಕಂತಾಯಿ ನನ್ನ ಮಗಳಿಗೆ ಒಂದೊಂದು ನೋವು ಕೊಟ್ಟಿಲ್ಲ. ನನ್ನ ಮಗ ಒಂದೊಂದು ನೋವು ಕೊಟ್ಟಿದ್ದಾನ ದರ್ದ್ರ ನನ್ನ ಮಗ. ಅವನಿಂದ ನನ್ನ ಮಗಳಿಗೆ ನೆಮ್ಮದಿ ಅನ್ನೋದೇ ಇಲ್ಲ. ಅಂಥದ್ರಲ್ಲಿ ಇನ್ನೇನು ಇನ್ನೇನು ಉಳ್ಸವನೇ ಅನ್ಬಿಟ್ಟು ಇನ್ನೇ ಹತ್ತಿರ್ಬೇಕು ಅವನು. ಏನು ಉಳ್ಸಿದಾನ? ಇಲ್ಲ ಮನೆ ಕಟ್ಟಿದಾನ, ಮಠ ಕಟ್ಟಿದಾನ, ಇರೋ ಮನೆ ಆಸ್ತಿ ಪಾಸ್ತಿ ಚಿನ್ನ ಒಡವೆ ಅನ್ಕೊಳ್ದವನೆ. ಅದೇನೋ ಆಸ್ತಿನೂ ಏನು ಯಾವಾಗ ಅವನ ಹೆಸರಲ್ಲಿ ಇರುವಂತೆ ಎಲ್ಲನೂ ಮುಗಿಸ್ತಾ ಇನ್ನೇನು ಹೊಂಟವನೇ ಈಗ ಓಲಾಕು. ಇದ್ದೇನು ಮಾಡ್ಬೇಕಾಗಿತ್ತು ಅವನು? ಅಯ್ಯೋ ಪಾಪ, ಸುಮ್ಕಿರಮ್ಮ, ಇನ್ನೇನು ಮಾಡಿಯೇ? ಜನಗಳಮ್ಮ ಎತ್ತಾಗ ಬೇಕಾದ್ರು ಮಾತಾಡ್ತಾರೆ ಬಿಡಮ್ಮ, ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ಅಯ್ಯೋ ವಾ, ಯಾವ ತಲೆನೂ ಕೆಡ್ಸ್ಕೊಳಕಿಲ್ಲ, ಏನು ಕೆಡ್ಸ್ಕೊಳಕಿಲ್ಲ ನಾನು. ಅಯ್ಯೋ, ಸುಮ್ಕಿರತ್ತ ತಲೆ ಕೆಟ್ಟೋದಂಗೆ ಆಗತ್ತೆ ಕರ್ಕಂಬ್ಲಿ. ನೀನು ಏನಾರು ಅನ್ಕೋ, ನಿಜಕ್ಕೂ ತಲೆ ಚಿಟ್ಟು ಬಂದಂಗೆ ಆಗ್ಬಿಟ್ಟದೆ. ನೆನೆ ದಿವ್ಸ ಬೊನ್ನ ಬೋನ್ಬಿಟ್ಟು ಬಂದವನ್ನ ಇರ್ತೀನಿ ಇಲ್ಲೇ ಅಂತ ಕುಂತವನೆ. ಗೇಕ ಬರ್ತೀನಿ, ಕೆಲ್ಸಕ್ಕೆ ಹೋಗ್ತೀನಿ ಅಂತ. ಆ ನನ್ನ ಮಗನ ಕುಣ್ಸ್ಕೊಂಡು ಕುತ್ಕೊಳಕದ ತಾಯಿ ಹೇಳ್ತೀಯಲ್ಲ. ಅವನೇನು ಮೈಕಂಡು ಕಾಲ ಕಳಿತಾನೆ. ಅವೇನು ಕರ್ದಿ ಕರ್ದಿ ಕೆಲ್ಸಕ್ಕೆ ಹೋಯ್ತದೆ. ಅವನು ಜಗಲಿ ಮೇಲೆ ಮೈಕತ್ತಾನೆ. ಅವನಿಗೆ ನಾಷ್ಟವಂತೆ, ಊಟವಂತೆ, ರಾತ್ರಿ ಊಟವಂತೆ, ಕಾಪಂತೆ, ಟೀ ಅಂತೆ ಅಂದ್ಬಿಟ್ಟು ಕಾಯ್ಸ್ಕೊಂಡು ಕಾಯ್ಸ್ಕೊಂಡು ನನಗೆ ಕೂತ್ಕೊಳ್ಳೋಣ. ಅವ್ನು ಸೇವೆ ಮಾಡ್ಕೊಂಡು ಆಮೇಲೆ ಒಂಚೂರು ಹೆಸ್ರು ಗಿಸ್ರು ಇರ್ತದಲ್ಲ, ಒಂಚೂರು ಬಿಸಿ ಮಾಡ್ಕೊಂಡು ಉಣಕ್ಕೆ ಕಣವ. ಹೆಸ್ರು ನಾನೇ ಬಿಸಿ ಮಾಡ್ಕೊಡ್ಬೇಕು. ಅವನಿಗೆ ಒಂದು ಅಕ್ಕಿ ಹಾಕೊಂಡು ಮಡಿಕೊಳ್ಳೋದ. ಸರಿ ಅತ್ತೆ, ಅವಳನ್ನ ಏನು ಅಕ್ಕಿ ಹಾಕತ್ತೆ ಅಂತ ಕೇಳೋದು ಅನ್ನಕ್ಕಿಲ್ಲ. ಕುಂತಿರೋಳ್ನ ಬೇಕಾ ತೋಟದೊಳಗೆ ಹೋಗಿ ನಾನು ಏನು ಕೆಲಸ ಮಾಡ್ತಿರೋಳ್ನ, ಬನ್ನಿ ಹೊಸ ಅಕ್ಕಿ ಹಾಕಿ ಊಟ ಉಣ್ಬೇಕು.
ಹೊಟ್ಟೆ ಸಿಗ್ತದೆ ಅನ್ಕೊ ಬರ್ತಾನೆ ಹೊರ್ತು ಒಂದು ಪಾವು ಅಕ್ಕಿ ತೊಳೆದು ಒಲೆ ಮ್ಯಾಕ್ ಮಡಿಕೊಳಕಿಲ್ಲ. ಏನದ ತಾಯಿ, ಏನದದು? ಒಂದು ಪಾವು ಅಕ್ಕಿ ತೊಳೆದು ಒಲೆ ಮ್ಯಾಕ್ ಮಡಿಕೊಂಡು ಒಂದು ಅಕ್ಕಿ ಅನ್ನ ಮಾಡ್ಕೊಂಡು ಉಣ್ಣಕ್ಕಾಕಿವ? ಏನು ಸೀಮ್ ಗಿಲ್ಸ್ ಗಂಡ್ಸ ಇವನು? ಯಾರು ಹಂಗಾರೆ ಅಡುಗೆ ಮಾಡ್ಕೊಂಡು ಉಣ್ಣಕ್ಕಿಲ್ಲ ತಾಯಿ? ಏನು ಮಾಡಬಾರ್ದು ಅಂತಿದ್ನ ಹಂಗೆ ಒತ್ತು ಒತ್ಕು ಒತ್ತು ಒತ್ಕು ಕಂತಾಯಿ. ಏನಾರು ಅವಳು ನಾಷ್ಟ ಮಾಡಿದ್ರೆ ಮಾಡಿರೋದು ಅಚ್ಚುಕಟ್ಟಾಗಿ ಹಾಕೊಳ್ಳೋದು, ತಿನ್ನೋದು, ಜಗಲಿ ಮೇಲೆ ಕಾಲು ನೀಡೋದು, ಗೊರ್ರೋ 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 ಅಂತ ಗೊರಕೆಯ. ತೋಟ ನಮ್ಮ ತೋಟ ಇಲ್ವಾ, ನಮ್ಮ ತೋಟ ದಾಟ್ ಹೋಯ್ತದ ಒಂದು ಸೌಂಡು, ಅಷ್ಟು ಮಟ್ಟ ಗೊರಕೆ ಹೊಡಿತಾನೆ. ಅದೇನೋ ಹೇಳಕ್ಕಿಲ್ವಾ, ಚಿಂತಿಲ್ದದ್ರ ಸಂತೆಲಿದ್ದೆ ಅಂತ ಹಂಗೆ ಆ ಪಾಟಿ ನಿದ್ದೆ ಮಾಡ್ತಾನೆ. ಆ ದರ್ದ್ರ ನನ್ನ ಮಗ ಉಡ್ದರ್ದ್ರ ನನ್ನ ಮಗ ಅದೇನು ಕಾಲು ಹಾಕೊಂಡು ಬಂದು ಅವ್ವ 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 ಅವ್ನು ಬಾಯಿ ಮಣ್ಣಾಕ ಕೋಲಾಕು ಯಾಕುಟ್ಟೋಲಿಕಂತಾಯಿ ನೆಗದು ಬಿದ್ದೋಲಿ. ಆಸ ಸಾತೋಗನೆ ಅನ್ಕೊಂಡು ಹೊತ್ಕೊಂಡು ಗಿತ್ಕೊಂಡು ಕೂತಿದ್ಲು. ಈ ಸತ್ ಸಾತೋಗನೆ ಅಂತ ಸಾವು ಸುದ್ದಿ ಬಂದ್ರುವೆ ನಾವು ಹೋಗೋರು ಅಲ್ಲ, ಒಂದು ಕಣ್ಣೀರು ಹಾಕೋರು ಅಲ್ಲ ತಾಯಿ. ನೀನು ಹಿಂಗೆ ಅಂತಾಳಲ್ಲ ಇವ ಅಮ್ಮ, ಇವಳು ಅಂತ ಕಟ್ಟಿಗೆ ಅನ್ಕೊಂಡ್ರು ಸಿಕ್ಕಿಲ್ಲ ನಮಗೆ. ಅಷ್ಟೇ ರೋಸ ಹೇಳ್ದೋಗ ನನಗೂ ನನ್ನ ಮಗಳಿಗೂ. ಹೋದ್ರು ಆಯ್ತಂತ ಸುಮ್ಕಿರಮ್ಮ. ಜನಗಳು ಯಾತಕ್ಕೆ ಮಾತಾಡಿಕಮ್ಮ, ಎಲ್ಲಕ್ಕೂ ಮಾತಾಡ್ತಾರೆ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ್ದು ಸರಿಯಮ್ಮ? ಸುಮ್ಮನಿರಮ್ಮ ನೀನು. ಏನೋ ಬಂಗ ಹತ್ಕೊಂಡು ಹೋಗ್ರಮ್ಮ, ಅವ್ನು ಕಟ್ಕೊಂಡು ಬರಲ್ಲಿ ಹೊಡ್ದಾಡಿವ್ರಿ. ಅದಕ್ಕೆ ಬಂದಿದ್ದ ಗೋವಿಂದ, ಕಮಲಕ್ಕ ಬಂದಿದ್ದ, ನಮ್ಮ ನಮ್ಮ ಮಾವ ಬಂದಿದ್ದ ಅನ್ಕೊ ಬಂದ. ಇನ್ಗುಟ್ಟೆ ಮಾದೇವನು ಬಂದ. ಅಯ್ಯೋ ಇಲ್ಲ ಕಣಪ್ಪ ಬಂದಿಲ್ಲ, ನಮ್ಮ ಮನೆ ತಕ್ಕ ಯಾಕೆ ಬಂದನು, ಬಂದಿಲ್ಲ ಅಂತ ಅಂದೆ. ಎಲ್ಲಿಗೋಯ್ತು ಏನು ಎಂತು ಅಂದೆ. ಅದೇನೋ ಕಣ್ಣೆ ದಿವಸ ಇದು ಅತ್ತರ ಮನೆ ತಕ್ಕ ಹೋಗಿತ್ತಂತೆ ತೋಟಕ್ಕೆ, ಅಲ್ಲೇನೇನೋ ಮಾತಾಡಿದ್ರಂತೆ, ಅದಕ್ಕೆ ಬೇಜಾರು ಮಾಡ್ಕೊಂಡು ಹೊಂಟೋಗದೆ ಅಂತ ಅಂದ. ಅಯ್ಯೋ ಹೋಗ್ ಮಗ, ಇದ್ದಿದ್ದೆ ಅಲ್ವಾ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ, ಎಲ್ಲಿ ಹೋದನು ಬತ್ತಾನೆ ಅಂತ ಅಂದ. ಯಾಕ ಜೀವ ತಡೆನಿಲ್ಲ ತಡೆ, ಇಲ್ಲೆಲ್ಲಾರು ಬಂದ್ಗಿಂದಿದ್ದಾನೇನೋ ನಿಮ್ಗೆ ಸೇ ತಿಳಿಸೋದ ಅಂದ್ಬಿಟ್ಟು ಬಂದೆ. ನಿಮ್ಗೆ ಯಾವಾಗ ಗೊತ್ತಾಯ್ತು ಹಿಂಗೆ ಹೋಗೋದೆ ಅಂದ್ಬಿಟ್ಟು? ಅಯ್ಯೋ ನಮ್ಗೆ ಗೊತ್ತಾರ ಸಾವಿರಾಗ ಬಂದಿದ್ಲು, ಜಯಣ್ಣ ಹೊಂಟೋಗಿದ್ದಾನಂತಲ್ಲ ಅನ್ಕೊಂಡು. ಅದಕ್ಕೆ ಹೋದ್ರು ಹೋಯ್ತಾನೆ ಹೋಗಕ್ಕೆ, ನಾನೇನು ಹಿಡ್ದು ಇಟ್ಕೊಳಕ್ಕಾಗದ, ಹೋದ್ರು ಹೋಲಿ ಅಂದೆ. ಅಯ್ಯೋ ಅಯ್ಯೋ ಯಾಕವ ಏನಂತ ಏನು ಉಳ್ಳೋಗಿತ್ತಂತ ಜಯಣ್ಣಿಂದ, ಜಯಣ್ಣ ಏನು ತಗೊಂಡೋಗಿ ಕೊಡ್ತೀನಂತ. ಏನೋ ಕೇಳಿದ್ಲು, ಎಲ್ಲ ಮಾತಾಡ್ತಾರಲ್ಲ ಅಂದ್ಬಿಟ್ಟು ಏನೋ ಕೇಳ್ತು. ಏನು ಮಾಡಿಯೇ? ನಾನು ಇಲ್ಲ ಕನಕ ಬಂದಿಲ್ಲ, ನೆನೆ ಹೋದ ಬಂದಿದ, ಊದ್ ಕಳಿಸ್ತೋ ಬಂದಿಲ್ಲ ಇನ್ನು ಅಂತ ಅಂದೆ. ಇನ್ನೇನ ನಾನು? ಅಯ್ಯೋ ಸರಿ ಸುಮ್ಕಿರಮ್ಮ, ಹೋದ್ರು ಒಲಿ ಕಣಮ್ಮ. ಅಮ್ಮ ನನಗೆ ಯಾವ್ದು ಕಷ್ಟ ನನ್ನ ಕಣ್ಣಲ್ಲಿ ನೋಡ್ತಾನೆ, ಅವಳಿಗೂ ಹಿಂಸೆ ಅದೇ. ಸರಿ ಅಮ್ಮ ನೀನು ಸುಮ್ಮನಿರಮ್ಮ, ಹೋದ್ರು ಹೋಲಿ ಇದ್ರೆ ಇರಲಿ, ಬಂದ್ರು ಬರಲಿ ಹೋದ್ರು ಹೋಲಿ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ. ಅವ್ವ ಅವನು ಒಂಟೇ ಹೋಲಿ, ಬರೋದು ಮಾತ್ರ ಬೇಡ ಕಣವ. ಆಯ್ಕಿಲ್ಲ ಏನು ಒಸಿ ಉಂಡಂತಾಯಿ, ಒಂದು ಹೊತ್ತಿಗೆ ಒಂದು ಪಡಕ್ಕೆ ಅನ್ನಬೇಕು. ಎರಡು ಪಾವು ಅಕ್ಕಿ ತೊಳೆದು ಮಡಗಿದ್ರೆ ಅವಳೊಂದಿಷ್ಟು ಕೆದಿಕೊಂಡು ಏನೋ ಬಾತೋ ಗೀತೋ ಏನೋ ಚಿತ್ರನೋ ಪತ್ರನೋ ಏನಾರು ಕೆದಿಕೊಂಡು ಗಿದಿಕೊಂಡು ಹೋದ್ರೆ ಒಂದಿಷ್ಟು ಬಾಕ್ಸ್ ಸಣ್ಣ ಬಾಕ್ಸ್ ಮಡಿಕೊಂಡಾಳೆ, ಏನೋ ಹೆಚ್ಚಕೊಂಡದ ಅದು ಒಂದಿಷ್ಟೇ ಎಷ್ಟು ಗಾತ್ರ ಬಾಕ್ಸ್ ಮಡಿಕೊಂಡಾಳೆ, ಅದಕ್ಕೊಂದು ನಾಲ್ಕು ಅಗ್ಲ ನಾಲ್ಕು ಹೋಯ್ತಾಳೆ. ಇನ್ನು ಎರಡು ಪಾವು ಅಕ್ಕಿ ಅನ್ನುವ ತಾಯಿ ನುಣ್ಣಗೆ ಉಣ್ಕತ್ತಿದ್ದಕ್ಕಂತಾಯಿ, ನುಣ್ಣಗೆ ಉಣ್ಕೊಂಡು ನೀರ ಕುಡ್ಕೊಬಿಟ್ಟು ಒಂದು ಚೊಂಬ ಚೊಂಬನು ಅತ್ತ ಗ್ಯಾಸ್ಬಿಟ್ಟು ಇನ್ನು ಕಾಲು ನೀಡಾದ್ರೆ ಮುಗ್ದೇ ಹೋಯ್ತು. ಇನ್ನು 3 ಗಂಟೆಗೆ ಎದ್ಬಿಟ್ಟು ತಲೆನೋವು ತಲೆನೋವು ಒಂಚೂರು ಟೀನಾರು ಕುಡಿಬೇಕಾಗಿತ್ತು ಅನ್ನೋದು. ಇನ್ನು ಬಾಯ್ ಬಿಟ್ಟು ಹೇಳಕ್ಕೂ ದಾಕ್ಸತ್ತಿಲ್ಲ. ನನ್ನ ಜಗ್ಗಿ ಮೇಲೆ ಕೂತ್ಕೊಂಡಾಗ ಅಯ್ಯೋ ಒಂಚೂರು ಟೀನಾರು ಕುಡಿಬೇಕಾಗಿತ್ತು, ಯಾಕಂದ್ರೆ ಭಾಳ ತಲೆನೋವು ಭಾಳ ತಲೆನೋವು ಹಂಗೆ ಹಿಂಗೆ ಅನ್ಕೊಂಡು ಹಂಗನ್ನೋದು. ಕಾಯಿಸ್ಕೊಡ್ಲಿ ಅಂದ್ಬಿಟ್ಟು ಆಳ್ ಬಿದ್ದು ಓಲಿ ಅಂದ್ಬಿಟ್ಟು ಕಾಯಿಸ್ಕೊಡ್ತಿದ್ನ. ಹೆಂಗೋ ಉಣ್ಕೊ ತಿನ್ಕೊಂಡಿದ್ದ ತಾನೆ ಇರ್ಬೇಕು ತಾನೆ. ಆ ಸೋಮ್ ಸಕ್ರಂತ ಯಾಕೋ ಸಾಲ ಮಾಡ್ದೆ ಅವನು. ಆ ಸಾಲ ಮಾಡಲಿಲ್ಲ ಅಂದಿದ್ರೆ ನಮ್ಮನ್ ಜಗಳವೇ ಬರಂಗಿಲ್ಲ. ಇವ್ನ ಯಾಕೆ ಸಾಲ ಮಾಡಕ್ಕೆ ಹೋಗಿದ್ದಲ್ಲಿ? ಅವ್ನು ಬಂದು ಕೈಲಿ ಬಾಯ್ಲಿ ಅಂತ ಮಾತಾಡ್ದಾಗ ನನಗೆ ಕೋಪ ತಕ್ಕಿಲ್ವಾ? ಹೇಳ್ ಮಗ ನೀನೇ. ಅಯ್ಯೋ ಅಮ್ಮ ನಾನು ಹಿಂಗೆ ಅಂತೀನಿ ಅಂತ ಅನ್ಕೋಬೇಡ ನೀನು.
ಹೋದ್ರೆ ಹೋಲಿ, ತಲೆಗೆಡ್ಸ್ಕೊಬೇಡ ನೀನು, ಸುಮ್ಕಿರು ನೀನು. ಅಯ್ಯ, ಅದೊಳ್ಳೆ ಸರಿ ಆಯ್ತು. ಏನ್ ಗೇದಾಕ ಬಂದು ಏನ್ ಕೆಲಸ ಮಾಡ್ಕೊ ಬಂದು ಗೇದ್ಕ ಬಂದು ಕೊಡ್ತಿದ್ನಾ? ಅಯ್ಯೋ ಅವ್ವ, ಅವ್ನು ಗೇಕ ಬರೋದು ಬೇಡ, ಅವ್ನು ಸವಾಸು ಬೇಡ, ಹೆಂಗು ಹೋಗಂತಾನೆ ಹೋಲಿ. ಸವಾಸಗಳು ಸಾಕು ನನಗೆ, ಅನ್ಬೋಸಿ ಸಾಕಾಗದೇವ. ಯಾಸೋದಿಲ್ಲಮ್ಮ? ಅಯ್ಯೋ, ಅದೆಲ್ಲ ಹಿಂದ್ಗಡೆ ಕಣವ ಬಂದ್ಲು, ಅದೇನ ತಗ ಹೋಗಾಳೆ. ಕಮಲಕ, ನಡಿಯಕ, ನಡಿ ಒಳಕ್ಕೆ. ಅಯ್ಯೋ, ಇಲ್ಲ ಅಂದ್ರೆ ಸುಮ್ಕಿರ್ ಮಗ. ಅಯ್ಯೋ, ನಿಮ್ಗೆ ಹಿಂಗ್ ಪರಿಸ್ಥಿತಿ ಹಿಂಗೆ ಹಿಂಗೆ ಅವ್ರ ಕೈ ದೂರಿಸ್ತಾರಲ್ಲ ಮಗ. ಅಯ್ಯೋ, ಹೋದ್ರು ಆಯ್ತಾ, ನಡೀರಿ. ಇದೊಳ್ಳೆ ಸರಿ ಆಯ್ತು, ನಾನೇ ತಲೆಗೆಡ್ಸ್ಕೊಂಡಿಲ್ಲ, ಸುಮ್ಕಿರಕ ನೀನು. ಪಾಪ, ನೀನ್ ಯಾಕೆ ತಲೆಗೆಡ್ಸ್ಕೊಂಡಿಯ? ಹಂಗಲ್ಲ ಕಣೆ ಸೋದಿ, ಅಲ್ಲ ಉಣ್ಣಿಲ್ಲ ತಿನ್ನಿಲ್ಲ ಅದೇನೋ ಅಂತಿರಂತೆ ಹಂಗೆ. ಪಾಪ, ನೀನು ನೋಡೋರು ನನಗೆ ಒಸ್ಸಿ ಹೊಟ್ಟೆ ಉರಿಯಕ್ಕಿಲ್ಲ ಕಣವ. ಅಲ್ಲ, ಒಂದು ಆರ್ಕ್ ಹೋದಳಲ್ಲ, ಮೂರ್ಗ್ ಬಂದಳಲ್ಲ ನನಗೆ ಪಾಪ ನೀನುವೇ ಹೊಟ್ಟೆ ಉರಿತದೆ ನೋಡಿ. ಹಂಗೆ ಹೋಗನೆ ದೂರಿಸ್ಬಿಟ್ಟು ನಿನ್ನ. ಎಲ್ಲಿ ಹೋಗಿದನೋ, ಯಾತಕ್ ಹೋಗಿದನೋ, ಇವಳೇನಂದ್ಲು ಅಂತ ಏನೇನೋ ಮಾತಾಡ್ಕೊತಾರೆ ಕಣೋ ಜನಗಳು. ಅಯ್ಯೋ ಬಿಡು ಕಮಲಕ್ಕ, ಮಾತಾಡ್ಕೊಳ್ಳಂತೆ ಮಾತಾಡ್ಕೊಳ್ಳೋರು ಬಾಯ್ ಇಟ್ಕೊಳಕ್ಕದ ಏನಾದ್ರು ಬೊಗಳ್ಕೊಳ್ಳಿ. ಅವಕ್ಕೆ ನಾನು ತಲೆಗೆಡ್ಸ್ಕೊಳಕಿಲ್ಲ ಕಣ್ ಕಮಲಕ್ಕ, ನೀನು ಏನಾರು ಅನ್ಕೊಬಿಡು. ಹುಚ್ಚು ಬಂದ್ಬಿಟ್ಟು ನನ್ಗೆ ಅಂದ್ಬಿಟ್ಟು ಹೊಡ್ದಾಡಿ ಹೊಡ್ದಾಡಿ ಓದತಾನೆ. ಒಳ್ಳೆ ಕೆಲಸ ಆಯ್ತು ಬಿಡು, ಓಲಿ. ಹೋದ್ರೆ ಓಲಿ, ನಿಮ್ದು ಕೆಲಸ. ಅವ್ನ ಕುಟ್ಟಿ ಯಾರು ಹೊಡ್ದಾಡ್ಕೊಂಡು ಸತ್ತರು. ಸದ್ಯಾಗ ಹೋಗಿದೆ, ಒಳ್ಳೇದಾಯ್ತು ಬಿಡಿ. ಅವ್ವ, ಊರ್ಗಾರೆ ಫೋನ್ ಮಾಡಿವೆ? ಮಾಡಿದೆ ನಮ್ಮ ದೊಡತೆಗೆ. ಈಗ ಅಟ್ಲ ಅದನ್ನೇ ಮಾತಾಡ್ತಿದ್ದೆ. ಇತ್ಲಲ್ಲಿ ಬಂದಿರುವಂತೆ, ಅಲ್ಲಿಗೆ ಹೋಗಿಲ್ವಂತೆ. ಹೋಗಿಲ್ವಂತೆ ಮಗ? ಏ, ಹೋಗಿಲ್ವಂತೆ ಕಂದ್ ಬಿಡವ. ಏನೋ ಒಳ್ಳೇದಾಯ್ತು, ಎಲ್ಲಾರು ಹಾಳು ಬಿದ್ದು ಹೋಗ್ಲಿ ಮುಂಡೆ ಮಗ. ಅವ್ನು ಇರೋದಕ್ಕೆ ನೆಗ್ ಬಿದ್ದೋದ್ರೆ ಒಳ್ಳೇದು ಕತೆ. ಅಯ್ಯೋ ಕಣಕಂತ ಹೋಗ್ನೆ ಅತ್ತಾಗೆ, ಅದೆಲ್ಲಿ ಹೋಗಿದಾನ ಹಾಳು ಬಿದ್ದಿ ಮುಂಡೆ ಮಗ. ಅಯ್ಯೋ, ಹೋದ್ರು ಒಲಿ ಬಿಡ ಮತ್ತಾಗ, ಇನ್ನೇನ್ ಮಾಡಿಯಮ್ಮ, ಇನ್ನೇನ್ ಮಾಡಿಯೇ? ಹೋದ್ರು ಹೋಯ್ತಾನ ಹಾಕು. ಅವ್ನ ಯಾರು ಏನು ಕತ್ತಿರ್ ತಳಕ್ ಹೋಗಿದ್ರ ಇರ್ಬೇಡ ಕಣಪ್ಪ, ಹೋಗಪ್ಪ ಅಂತ. ಅವ್ರವ್ರು ಕಲ್ತಿರೋ ದುರ್ಬುದ್ಧಿಗಳು ಹಂಗೆ. ನಡಿಯಕ, ನನ್ನ ಮಗನ ಬಗ್ಗೆ ಬೇರೆ ಮಾತಾಡಿವೆ. ನಡಿ ಒಳಗೆ, ಒಂಚೂರು ಕಾಪಿಗಾರ ಕಾಯಿಸ್ಕೊಟ್ಟನು ನಡಿ ಕಮಲಕ್ಕ. ಅಯ್ಯೋ ಹೋಗು ಪಾಪ, ನೀನೇ ಕಷ್ಟದಲ್ಲಿದ್ದೀಯ, ನಿನ್ಕು ನಾವು ನಿನಗೆ ಮಾಡ್ಬೇಕು. ನಿನ್ ಕೈಲೆ ಕಾಪಿ ಕಾಯಿಸ್ಕೊಂಡು ಕುಡ್ದಾರ. ಅಯ್ಯೋ ನಡಿ, ಇದ್ದಿದ್ದೆ ಅಲ್ವಾ ಎಲ್ಲಾನು, ಯಾಕೆ ತಲೆಗೆಡ್ಸ್ಕೊಂಡು? ಹೋದ್ರು ಹೋಯ್ತಾನೆ. ಅದ್ರ ಬಗ್ಗೆ ನಾನು ತಲೆಗೆಡ್ಸ್ಕೊಳಕಿಲ್ಲ ಕಣ್ ಕಮಲಕ್ಕ. ಅದು ಸರಿ ಸುಮ್ಕಿರವ. ದಿನ ಸಾಯರ್ಗಳಾರ ಯಾರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.